Hi beautiful viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗು ಗುರುವಾರದಿಂದ ಶನಿವಾರದವರೆಗಿನ ವ್ಲಾಗ್ ಆಗಿರುತ್ತೆ. ಹಾಗೆ ರೆಗ್ಯುಲರ್ ಡ್ಯೂಟಿ ಶಾಪ್ಗೆ ಹೋಗೋದಿದ್ದೇ ಇರುತ್ತೆ. ಹಾಗೆ ಶಾಪ್ಗೆ ಹೋಗಿ ಒಂದಿಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದೆ. ಈಗಿನ ಬ್ಯುಸಿ ಶೆಡ್ಯೂಲಲ್ಲಿ ಒಂದು ದಿನಕ್ಕೆ ಇಷ್ಟು ಕೆಲಸನ ಮಾಡಬೇಕು ಅಂದರೆ ಅಷ್ಟು ಕೆಲಸನ ಕಂಪ್ಲೀಟ್ ಮಾಡಲೇಬೇಕು. ಹಾಗೆ ಈ ವೀಕಲ್ಲಿ ನನಗೂ ಕೂಡ ಎರಡು ಫಂಕ್ಷನ್ ಇತ್ತು. ಅದಕ್ಕೋಸ್ಕರ ನಾನು ಒಂದು ಸೆಲ್ಫಾಗಿ ಒಂದೆರಡು ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ಕೋಬೇಕಿತ್ತು ಅನ್ನೋ ಕಾರಣಕ್ಕೆ ಈಗ ಸ್ವಲ್ಪ ಎರಡು ಅಂತಂದರೆ ನಾನು ಇಷ್ಟು ಟಾರ್ಗೆಟ್ನ ಮಾಡ್ಕೊಂಡಿರ್ತೀನಿ, ಅದರಲ್ಲಿ ನಂದೊಂದು ಎರಡು ಅಂತಂದರೆ ಸ್ವಲ್ಪ ಹೆವಿನೇ ಆಗಿಬಿಡುತ್ತೆ. ಅದಕ್ಕೋಸ್ಕರನಾದರೂ ನಾವು ಎಕ್ಸ್ಟ್ರಾ ಕೆಲಸನೇ ಮಾಡಬೇಕಾಗುತ್ತೆ. ಬಟ್ ಮನೆಯಲ್ಲೆಲ್ಲ ಫುಲ್ ಕಂಪ್ಲೀಟಾಗಿ ಪೂಜೆ, ಮನೆ ಕೆಲಸ ಎಲ್ಲವನ್ನು ಮುಗಿಸಿರೋದ್ರಿಂದ ನೆಕ್ಸ್ಟು ಹಾಗೆ ಶಾಪಿಂದ ಡೈರೆಕ್ಟಾಗಿ ಕುಣಿಗಲ್ನಲ್ಲಿರುವಂಥ ರಾಯರ ಮಠಕ್ಕೆ ಹೋಗೋಣ ಅಂತ ಹೋಗ್ತಿದ್ದೀನಿ. ಬಟ್ ರಾಯರ ಮಠಕ್ಕೆ ಹೋಗೋದ್ರಿಂದ ಇನ್ನು ಒಂದು ವೀಕು ಫುಲ್ಲು ಸ್ವಲ್ಪ ಕೆಲಸಗಳು ಆರಾಮಾಗಿ ಆಗುತ್ತೆ. ಮತ್ತು ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ವೀಕ್ ಒನ್ಸ್ ಆದ್ರೂ ನಾನು ರಾಯರ ಮಠಕ್ಕೆ ಹೋಗೋಕ್ಕೆ ಟ್ರೈ ಮಾಡ್ತೀನಿ. ಇನ್ ಕೇಸ್ ಏನಾದರೂ ನಂದೇನಾರ ಪರ್ಸ್ನಲಿ ಪ್ರಾಬ್ಲಮ್ ಇದ್ದು ಹೋಗೋಕ್ಕಾಗಿಲ್ಲ ಅಂತಂದರೆ ಹೋಗೋಕ್ಕಾಗಲ್ಲ. ಬಟ್ ನಮಗೆ ಒಂದು ಫಿಫ್ಟೀನ್ ಕಿಲೋಮೀಟರ್ ಆಗಿರೋದ್ರಿಂದ ಒಂದು ಹತ್ತು ಹದಿನೈದು ನಿಮಿಷದಲ್ಲೆಲ್ಲ ಆಲ್ರೆಡಿ ಕುಣಿಗಲ್ನ ರೀಚ್ ಆಗ್ಬೋದು. ಹಾಗೆ ಸಣ್ಣ ಪುಟ್ಟ ಐಟಮ್ಗಳು ಪರ್ಚೇಸ್ ಮಾಡೋದಿದ್ದೇ ಇರುತ್ತೆ. ಲೈನಿಂಗ್ ಆಗಿರ್ಬೋದು, ಹಾಗೆ ಥ್ರೆಡ್ಗಳಾಗಿರ್ಬೋದು, ಈ ವರ್ಕ್ ಕೊಟ್ಟಿರುವಂಥ ಬ್ಲೌಸ್ಗಳಾಗಿ ಇದೆಲ್ಲನೂ ತರಬೇಕು ಅಂತಂದರೆ ಕುಣಿಗಲ್ಲಿಗೆ ಹೋಗಲೇಬೇಕು. ಅದಕ್ಕೋಸ್ಕರ ನಾನು ಗುರುವಾರ ಪ್ಲ್ಯಾನ್ ಮಾಡಿಕೊಂಡು ದೇವಸ್ಥಾನಕ್ಕೂ ಹೋದಂಗಾಗುತ್ತೆ, ನೆಕ್ಸ್ಟು ನನಗೆ ಬೇಕಾಗಿರುವಂಥ ಐಟಮ್ಗಳನ್ನ ಪರ್ಚೇಸ್ ಮಾಡ್ದಂಗಾಗುತ್ತೆ ಅನ್ನೋ ಕಾರಣಕ್ಕೆ ಗುರುವಾರ ಟೈಮ್ ನಾನು ಈ ರೀತಿಯಾಗಿ ಒಂದು ಫೈವ್ ಓ ಕ್ಲಾಕಿಗೆ ಅಂಗಡಿನ ಕ್ಲೋಸ್ ಮಾಡಿಬಿಟ್ಟು ಮಿಕ್ಕಿರೋ ಐಟಮ್ನೆಲ್ಲ ಪರ್ಚೇಸ್ ಮಾಡ್ಕೊಳ್ಳೋಣ. ಕಡಿಮೆ ಕ್ವಾಂಟಿಟಿ ಆಗಿರುವಂಥ ಐಟಮ್ಗಳನ್ನ ತರಬೇಕು ಅಂದರೆ ನಮಗೆ ಕುಣಿಗಲ್ ನಿಯರ್ ಬೈ ಆಗುತ್ತೆ. ಏನಾದರೂ ಜಾಸ್ತಿ ಕ್ವಾಂಟಿಟಿಲಿ ನಾನು ಐಟಮ್ಗಳನ್ನ ಹಾಕ್ತೀನಿ ಶಾಪ್ಗೆ ಅಂತ ಆವಾಗ ಮಾತ್ರ ನಾನು ಚಿಕ್ಕಪೇಟೆಗೆ ಹೋಗಿ ಪರ್ಚೇಸ್ ಮಾಡ್ತೀನಿ. ಹಾಗೆ ಬರ್ತಾ ಉಗಿ ಬಂಡಿ ಅಂತ ಇದೆ, ತುಂಬಾ ನಾವು ಒಂದು ಫೈವ್ ಟೈಮ್ಸ್ ಏನೋ ಹೋಗಿದ್ದೀವಿ ಅಲ್ಲಿಗೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಬಟ್ ಪ್ಯೂರ್ ವೆಜ್ ಆಗಿರೋದ್ರಿಂದ ಗುರುವಾರ ನಾನ್ ವೆಜಿಟೇರಿಯನ್ ತಿಂದಲೇ ಇರೋದ್ರಿಂದ ಪ್ಯೂರ್ ವೆಜ್ ಆಗಿರೋದ್ರಿಂದ ಅಲ್ಲಿ ಹೋಗಿ ಊಟನ ಮುಗಿಸಿ ನೆಕ್ಸ್ಟ್ ಮನೆಗೆ ಬಂದ್ವಿ. ನೆಕ್ಸ್ಟ್ ಇದು ಶನಿವಾರದ ಲಾಗು, ಗೊತ್ತಿರುವಂಥ ತುಂಬ ಕ್ಲೋಸ್ ಅಂತ ಹೇಳ್ಬೋದು. ಅವ್ರದ್ದು ಮದುವೆ ಇತ್ತು ಅಂತ ಹೇಳ್ಬಿಟ್ಟು ಕರಿನಲ್ಲಿ ಬಸವಣ್ಣನ ಚೌಟ್ರಿ ಅಂತ ಬರುತ್ತೆ ಮಾಗಡಿ ನಿಯರ್ ಬೈ, ಅಲ್ಲಿಗೆ ಹೋದ್ವಿ. ಬಟ್ ವಿಲೇಜ್ ಸೈಡ್ ಮದುವೆ ಆಗಿರೋದ್ರಿಂದ ಹಳ್ಳಿ ಜನಗಳಂತೂ ತುಂಬಾ ಕ್ಲೌಡ್ ಇತ್ತು. ಹಾಗೆ ಹೋಗ್ತಿದ್ದಂಗೆ ಜ್ಯೂಸನ್ನ ಕೊಟ್ಟರು, ಜ್ಯೂಸನ್ನ ಕುಡ್ಕೊಂಡು ನೆಕ್ಸ್ಟ್ ಒಳಗಡೆ ಹೋದ್ವಿ ರಿಸೆಪ್ಷನ್ಗೆ ಅಂತ. ರಿಸೆಪ್ಷನಲ್ಲಂತೂ ತುಂಬಾ ಜನ ಇದ್ದರು. ಹಾಗೆ ರಿಸೆಪ್ಷನ್ನ ಮುಗಿಸ್ಕೊಂಡು ಅಲ್ಲಿ ಯಾವುದೇ ರೀತಿ ವೀಡಿಯೋಸ್ಗಳನ್ನ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ತುಂಬ ಜನ ಇದ್ದಿದ್ದ ಕಾರಣ ನಾನು ಯಾವುದೇ ರೀತಿ ವೀಡಿಯೋಸ್ಗಳನ್ನ ತೊಗೊಳ್ಳಿಲ್ಲ. ಹಾಗೆ ಪಕ್ಕದಲ್ಲಿ ದೇವಸ್ಥಾನ ಇದೆ, ಬಸವಣ್ಣನ ದೇವಸ್ಥಾನ. ಈ ದೇವಸ್ಥಾನ ಅಂತೂ ತುಂಬ ಹಳೆಯ ದೇವಸ್ಥಾನ. ಬಟ್ ಇಲ್ಲಿ ಫಸ್ಟು ಒಂದು ಚೌಟ್ರಿ ಇತ್ತು, ಬಟ್ ಇಷ್ಟೊಂದು ಇಂಪ್ರೂವ್ಮೆಂಟ್ ಇರಲಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ.
ನಮ್ಮ ಮಾವನ ಮಗಳು ಮದುವೆ ಆಗಿತ್ತು ಫಸ್ಟ್ ಟೈಮ್ ನಾನು ಇಲ್ಲಿಗೆ ಹೋದಾಗ, ಬಟ್ ಇಷ್ಟೊಂದು ಇಂಪ್ರೂವ್ಮೆಂಟ್ ಇರಲಿಲ್ಲ. ನೆಕ್ಸ್ಟು ಹೋದ ಇಯರು ನಾನು ಮೇಕಪ್ಗೆ ಅಂತ ಹೇಳ್ಬಿಟ್ಟು ಈ ಚೌಟ್ರಿಗೆ ಹೋಗಿದ್ದೆ, ಹಾಗಾಗಿ ಆವಾಗ ನೋಡಿದ್ದೆ. ಅದಾದಮೇಲೆ ನೆಕ್ಸ್ಟು ದೇವಸ್ಥಾನದೊಳಗಡೆ ನಾನೇನು ಹೋಗಿರಲಿಲ್ಲ ಯಾವತ್ತೂ, ಬಟ್ ಇದೇ ಫಸ್ಟ್ ಟೈಮು ದೇವಸ್ಥಾನದೊಳಗಡೆ ಹೋಗಿರೋದು. ಈ ರೀತಿಯಾಗಿ ದೇವರು ಅಂತೂ ತುಂಬಾ ಚೆನ್ನಾಗಿತ್ತು, ಬಟ್ ಯಾವುದೇ ರೀತಿ ಕ್ಲೌಡ್ ಇರಲಿಲ್ಲ. ಹಾಗೆ ಈಸಿಯಾಗಿ ದರ್ಶನನ ಮಾಡಿಕೊಂಡು ನೆಕ್ಸ್ಟ್ ಅದಾದಮೇಲೆ ಊಟಕ್ಕೆ ಅಂತ ಹೊರಟ್ವಿ. ಊಟಕ್ಕೆ ಅಂತ ಹೊರ್ಟಾದ್ಮೇಲೆ ಸ್ವಲ್ಪ ಟೈಮ್ ಹಿಡೀತು, ತುಂಬ ಜನ ಕ್ಲೌಡ್ ಇದ್ದಿದ್ದರಿಂದ ಸ್ವಲ್ಪ ವೆಯ್ಟ್ ಮಾಡ್ತಿದ್ವಿ. ಹಾಗೆ ವೆಯ್ಟ್ ಮಾಡಾದಮೇಲೆ ಇವೆರಡು ಪುಟಾಣಿಗಳಿದಾವೆಲ್ಲ ಎಷ್ಟು ಚೆನ್ನಾಗಿ ಫೋಸ್ ಕೊಡ್ತಿರೋ, ಹಾಗೆ ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು. ಮುಗಿಸ್ಕೊಂಡು ನೆಕ್ಸ್ಟು ಮನೆ ಕಡೆ ಹೊರಟ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಹತ್ತೂವರೆ ಆಗ್ಬಿಟ್ಟಿತ್ತು. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.